ದ್ವೇಷದ ರಾಜಕಾರಣ ಮಾಡೋದ್ರಲ್ಲಿ, ಇನ್ನೊಬ್ಬರನ್ನ ಮುಗಿಸದ ರಾಜಕಾರಣ ಮಾಡೋದ್ರಲ್ಲಿ ದೇವೇಗೌಡರು ನಂಬರ್ 1. ದೇವೇಗೌಡರು ನಂಬರ್ 1. ಏನ್ ಮಾಡಿದ್ದಾರೆ ದೇವೇಗೌಡರು? ಏನ್ ಮಾಡಿದ್ದಾರೆ? ನಾನು ಕೇಳಿದೆ, ಅವ್ರ ಭಾಷಣ ಕೇಳಿದೆ ನಾನು. ಮೇಕೆದಾಟು ನಾನು ಉಸಿರಿರುವವರೆಗೆ ಮೇಕೆದಾಟನ್ನು ಮಾಡಿಸ್ತೇನೆ, ಮೇಕೆದಾಟನ್ನು ಮಾಡಿಸ್ತೇನೆ. ಅವರ ಮಿತ್ರ ಪಕ್ಷ DMKಯನ್ನು ಒಪ್ಪಿಸ್ಲಿ, DMKಯನ್ನು ಒಪ್ಪಿಸ್ಲಿ. ಮಿಸ್ಟರ್ ದೇವೇಗೌಡ, ಮಿಸ್ಟರ್ ದೇವೇಗೌಡ, ನೀವು ಮೇಕೆದಾಟನ್ನು ಮಾಡಿಸ್ಲಿಕ್ಕೆ ಏನ್ ನರೇಂದ್ರ ಮೋದಿಯವರನ್ನ ಹಾಡಿ ಹೊಗಳ್ತೀರಿ? ನರೇಂದ್ರ ಮೋದಿಯವರಂತ ಪ್ರಧಾನಮಂತ್ರಿ ಈ ದೇಶದಲ್ಲಿ ಬಂದಿರಲಿಲ್ಲ. ಯಾವ್ಯಾವ ಸಂದರ್ಭದಲ್ಲಿ ಏನೇನು ಹೇಳಿದ್ದೀರಿ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ ದೇವೇಗೌಡರು. ಇದೇ 2019ರ ಲೋಕಸಭಾ ಚುನಾವಣೆಯಲ್ಲಿ, 19ರ ಲೋಕಸಭಾ ಚುನಾವಣೆಯಲ್ಲಿ ಏನಂತ ಹೇಳಿದ್ರು ನರೇಂದ್ರ ಮೋದಿಯವರ ಬಗ್ಗೆ? ಕುಮಾರಸ್ವಾಮಿ ಏನು ಹೇಳಿದ್ದಾರೆ? ಕುಮಾರಸ್ವಾಮಿ ಅವರು ಹೇಳಿದ್ರು, ನರೇಂದ್ರ ಮೋದಿಯವರಂತ ಸುಳ್ಳುಗಾರರು ಸಿಕ್ಕಲ್ಲ, ಈ ದೇಶದಲ್ಲಿ ಪ್ರಧಾನಮಂತ್ರಿ ಆಗಿರಲಿಲ್ಲ. ದೇವೇಗೌಡರು ಹೇಳಿದ್ರು, ನರೇಂದ್ರ ಮೋದಿ ಯಾವ ಕಾರಣಕ್ಕೂ ಕೂಡ ಮತ್ತೆ ಪ್ರಧಾನಮಂತ್ರಿ ಆಗಲ್ಲ. ಒಂದು ವೇಳೆ ಪ್ರಧಾನಮಂತ್ರಿ ಆದ್ರೆ ಈ ದೇಶ ಬಿಟ್ಬಿಡ್ತೀನಿ. ಬಿಟ್ರ ಯಾವ್ಯಾವ ಕಾಲದಲ್ಲಿ ಏನೇನು ಹೇಳ್ತಾರೆ? ಸಿದ್ದರಾಮಯ್ಯನನ್ನ ನಾನು ಮುಖ್ಯಮಂತ್ರಿ ಮಾಡಿದೆ. ಮಿಸ್ಟರ್ ದೇವೇಗೌಡ, ನಿನ್ನನ್ನು ಮುಖ್ಯಮಂತ್ರಿ ಮಾಡಿದವರು ಯಾರು? ನಾನು ಜಾಲಪ್ಪನವರು ಇಲ್ಲದೆ ಹೋಗಿದ್ರೆ ಈ ದೇವೇಗೌಡ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯನೇ ಇರಲಿಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾನು. ನಾನು ಜಾಲಪ್ಪನವರು ಇಲ್ಲದೆ ಹೋಗಿದ್ರೆ 1994ನೇ ಇಸ್ವಿನಲ್ಲಿ ಇವರು ಚೀಫ್ ಮಿನಿಸ್ಟರ್ ಆಗಲಿಕ್ಕೆ ಸಾಧ್ಯ ಇರಲಿಲ್ಲ, ಸಾಧ್ಯನೇ ಇರಲಿಲ್ಲ. ಅವತ್ತು ರಾಮಕೃಷ್ಣ ಹೆಗ್ಡೆ ಅವರು ಮುಖ್ಯಮಂತ್ರಿ ಆಯ್ತಿದ್ರು, ರಾಮಕೃಷ್ಣ ಹೆಗ್ಡೆ ಅವರು ಮುಖ್ಯಮಂತ್ರಿ ಆಯ್ತಿದ್ರು. ನೀವು ದೇವೇಗೌಡ್ರೆ, ರಾಮಕೃಷ್ಣ ಹೆಗ್ಡೆಯವರು ನಿಮ್ಮನ್ನ ಕರ್ಕೊಬಂದು ಸಾಜಾಪನಲ್ಲಿದ್ದರು ಇವರು, ಸಾಜಾಪನಲ್ಲಿದ್ದರು ಇವರು, ಸಾಜಾಪ MP ಆಗಿದ್ರು. ಆಗ ಚೆಲುವರಾಯ ಸ್ವಾಮಿನೂ ಕೂಡ ಇದ್ರು. ಏನಪ್ಪ ಚೆಲುವರಾಯ ಸ್ವಾಮಿ, ಕರ್ಕೊಬಂದು ರಾಮಕೃಷ್ಣ ಹೆಗ್ಡೆಯವರು ನಿಮ್ಮನ್ನ ಅಧ್ಯಕ್ಷನನ್ನಾಗಿ ಮಾಡಿದ್ರು, ಲೋಕದಳದ ಅಧ್ಯಕ್ಷನನ್ನಾಗಿ ಮಾಡಿದ್ರು. SR ಬೊಮ್ಮಾಯಿಯವರು ರಾಷ್ಟ್ರೀಯ ಅಧ್ಯಕ್ಷರು. ಯಾವ ಕಾರಣಕ್ಕೂ ಕೂಡ ದೇವೇಗೌಡರನ್ನ ಪಕ್ಷದ ಅಧ್ಯಕ್ಷರು ಮಾಡಲಿಕ್ಕೆ ಬಿಡಲ್ಲ. ಯಾಕಂದ್ರೆ ಬೊಮ್ಮಾಯಿಯವರ ಸರ್ಕಾರವನ್ನು ಕೆಡಬಿಟ್ಟಿದ್ರು ಇವರು, ಬೊಮ್ಮಾಯಿಯವರ ಸರ್ಕಾರವನ್ನು ಕೆಡಬಿಟ್ಟಿದ್ರು. ಅದಕ್ಕೋಸ್ಕರವಾಗಿ ಬೊಮ್ಮಾಯಿ ಸರ್ಕಾರ ಕೆಡುವುದರಿಂದ ಬೊಮ್ಮಾಯಿ ಅವರು ಒಪ್ಪಲಿಕ್ಕೆ ತಯಾರಿರಲಿಲ್ಲ. ನಾನು, ಬೈರೇಗೌಡ, ಪ್ರಕಾಶ್, ಸಿಂಧಿಯಾ, ಜಾಲಪ್ಪ, ನಾಣಯ್ಯ, ಚಂದ್ರಶೇಖರ್, ನಾವೆಲ್ಲ ಬೊಮ್ಮಾಯಿ ಅವರು ಒಪ್ಪಿಸ್ತೇವೆ, ಬೊಮ್ಮಾಯಿ ಅವ್ರನ್ನ ಒಪ್ಪಿಸ್ತೇವೆ. ಬೊಮ್ಮಾಯಿ ಅವರು ಒಪ್ಪಿಸಿ ಇವ್ರನ್ನ ಸಹಜಪ್ಪ ಪ್ರೆಸಿಡೆಂಟ್ ಮಾಡೋದು. ನಾನು ಅವತ್ತು ಸೆಕ್ರೆಟರಿ ಜನರಲ್ ಆಗಿದ್ದೆ, ಸೆಕ್ರೆಟರಿ ಜನರಲ್ ಆಗಿದ್ದೆ ನಾನು. ದೇವೇಗೌಡ್ರೆ, ಇತಿಹಾಸ ನೀವು ಸುಳ್ಳು ಹೇಳಿದ್ರೆ ಇತಿಹಾಸ ಬದಲಾಯಿಸಕ್ಕಾಗುತ್ತಾ? ಇತಿಹಾಸ ಬದಲಾಯಿಸಕ್ಕಾಗುತ್ತಾ? ಇದು ಇತಿಹಾಸ, ನಡೆದಿರ್ತಕ್ಕಂಥ ಇತಿಹಾಸ. Siddaramaihನಿಗೆ ಸೊಕ್ಕು ಬಂದ್ಬಿಟ್ಟಿದೆ, Siddaramaihನಿಗೆ ಅಹಂಕಾರ ಬಂದ್ಬಿಟ್ಟಿದೆ, Siddaramaihನಿಗೆ ಗರ್ವ ಬಂದ್ಬಿಟ್ಟಿದೆ. ಆ ಗರ್ವವನ್ನ ಮುಗಿಸ್ಬೇಕು, ಸೊಕ್ಕನ್ನ ಅಡಗಿಸ್ಬೇಕು, ಗರ್ವ ಭಂಗ ಮಾಡಬೇಕು, ಅಹಂಕಾರವನ್ನ ಇಳಿಸ್ಬೇಕು. ದೇವೇಗೌಡ್ರೆ, ಇದು ಪಾಳ್ಯಗಾರಿಕೆ ಮಾತಲ್ವಾ? ಪಾಳ್ಯಗಾರಿಕೆ ಮಾತಲ್ಲ. ಈ ದೇಶದ ಮಾಜಿ ಪ್ರಧಾನಮಂತ್ರಿ ಆಗಿದ್ದವರು ಆಕಸ್ಮಿಕವಾಗಿ ದೇಶದ ಪ್ರಧಾನಮಂತ್ರಿ ಆಗಿದ್ದದ್ದು, ಮುಖ್ಯಮಂತ್ರಿ ಆಗಿದ್ದವರು, ಅನೇಕ ವರ್ಷಗಳ ಕಾಲ ಮಂತ್ರಿಯಾಗಿದ್ದವರು. ನನಗೆ 62 ವರ್ಷದ ರಾಜಕೀಯ ಅನುಭವ ಇದೆ ಅಂತೀರಿ. ನೀವು ಇವತ್ತಿನವರೆಗೂ ಕೂಡ ಪಾಳ್ಯಗಾರಿಕೆ ಪ್ರವೃತ್ತಿಯನ್ನು ಬಿಟ್ಟಿಲ್ಲ. ಹಿಂದುಳಿದವ್ರು ಕಂಡ್ರಾಗಲ್ಲ, ದಲಿತರ ಕಂಡ್ರಾಗಲ್ಲ, ಅಲ್ಪಸಂಖ್ಯಾತರ ಕಂಡ್ರಾಗಲ್ಲ, ಅಲ್ಪಸಂಖ್ಯಾತರ ಕಂಡ್ರಾಗಲ್ಲ, ಮಹಿಳೆಯರ ಕಂಡ್ರಾಗಲ್ಲ. ರೈತರಿಗೆ ಏನ್ ಮಾಡಿದ್ದೀರಿ ಹೇಳಿ ನೋಡೋಣ. ನಿಮ್ಮ ಮಗ ಮುಖ್ಯಮಂತ್ರಿ ಆಗಿದ್ರು, ಒಂದು ವರ್ಷ 2 ತಿಂಗಳು ಮುಖ್ಯಮಂತ್ರಿ ಆಗಿದ್ರು. ಏನ್ ಮಾಡಿದ್ದಾರೆ ಚನ್ನಪಟ್ಟಣ ಕ್ಷೇತ್ರಕ್ಕೆ? ಏನ್ ಮಾಡಿದ್ದಾರೆ ಹೇಳಿ ನೋಡೋಣ. ಅಳ್ತೀರಾ? ಅಳ್ತೀರಾ? ಏನು ನಮ್ಮ ಪರಂಪರೆ ಅಳದು, ಎರಡಿಟಿ ಅಳದು, ಎರಡಿಟಿ ಎರಡಿಟಿ. ಆ ಪಾಪ ನಿಖಿಲ್ ಕುಮಾರಸ್ವಾಮಿಗೂ ಕಲ್ಸ್ಕೊಟ್ಬಿಟ್ಟಿದ್ದಾರೆ ಅಳೋದನ್ನ. ಅಳಪ್ಪ ನೀನು ಅಳು ಅಳು. ನಾನು ಅದಕ್ಕೆ ಹೋದ್ ಸಾರಿ ಬಂದಾಗ ಹೇಳಿದೆ, ಅಲ್ರಿ ದೇವೇಗೌಡ್ರೆ, ನೀವು ಅಳಬೇಕಾಗಿದ್ದು ಚನ್ನಪಟ್ಟಣ ಅಲ್ಲ, ನಿಮ್ಮ ಮೊಮ್ಮಗನಿಗೆ ಗೆಲ್ಲಿಸ್ಲಿಕ್ಕಲ್ಲ, ಅಲ್ಲಿ ಹೋಗಿ ಹಾಸನದಲ್ಲಿ ಹೋಗಿ ಅಳಬೇಕಾಗಿತ್ತು ನೀವು. ಅದು ಬಿಟ್ಬಿಟ್ಟು ಇಲ್ಲಿ ಬಂದು ಅಳ್ತಾ ಇದ್ದೀರಲ್ಲ. ಚನ್ನಪಟ್ಟಣದ ಹಾಸನದಲ್ಲಿ ಹೆಣ್ಮಕ್ಳು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ, ಹೆಣ್ಮಕ್ಳು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಅಲ್ಲಿ ಹೋಗಿ ಕುಮಾರಸ್ವಾಮಿ ದೇವೇಗೌಡರು ಅಳಬೇಕಾಗಿತ್ತು ಅಲ್ಲಿ. ಅಲ್ಲಿ ಬಿಟ್ಬಿಟ್ಟು ಇಲ್ಲಿ ಬಂದು ಅಳ್ತಾ ಇದ್ದೀರಲ್ಲ, ಇಲ್ಲಿ ಬಂದು ಅಳ್ತಾ ಇದ್ದೀರಲ್ಲ. ನೀವು ದಯಮಾಡಿ ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆಯನ್ನು ಮಾಡ್ತೀನಿ, ಅವರ ಅಳುವಿಗೆ ಮರಳಾಗಬೇಡಿ, ಮರಳಾಗಬೇಡಿ. ಅದೇ ದೇವೇಗೌಡರು ಒಂದು ವಾರದಿಂದ ಇದ್ದಾರೆ ಇಲ್ಲಿ, ಒಂದು ವಾರದಿಂದ.
ಇಲ್ಲೇ ಇದ್ದಾರೆ ಸರ್, ಒಂದು ವಾರದಿಂದ ಇದ್ದಾರೆ.
ಅದೇ ಏನಾದರೂ ಯೋಗೇಶ್ವರ್ ಕ್ಯಾಂಡಿಡೇಟ್ ಆಗಿದ್ರೆ ಇರ್ತಿದ್ರ ಒಂದು ವಾರ? ಬೇರೆ ಇನ್ಯಾರು ಆಗಿದ್ರೆ ಇರ್ತಿದ್ರ?
ಮೊಮ್ಮಗನ ಗೆಲ್ಸೋ ತನಕ ಹೋಗಲ್ವ?
ಮೊಮ್ಮಗನ ಕೆಲಸಕ್ಕೋಸ್ಕರ ಇಲ್ಲೇ ತಿಕಾಣ ತಿಕಾಣ. 62 ವರ್ಷದಲ್ಲಿ ಇಂಥ ಕೆಟ್ಟ ಸರ್ಕಾರ ನೋಡಿರಲಿಲ್ಲ. ಅದನ್ನು ತೆಗಿಲಿಕ್ಕೋಸ್ಕರ ಸಿದ್ದರಾಮಯ್ಯನ ಸರ್ಕಾರ ತೆಗಿಲಿಕ್ಕೆ ದೇವೇಗೌಡರಿಂದಲೂ ಸಾಧ್ಯ ಇಲ್ಲ, ಕುಮಾರಸ್ವಾಮಿಯಿಂದಲೂ ಸಾಧ್ಯ ಇಲ್ಲ. ನೀವು ಅಳ್ತಾ ಇರೋದು, ನೀವು ಇಲ್ಲಿ ಕ್ಯಾಂಪೇನ್ ಮಾಡ್ತಾ ಇರ್ತಕ್ಕಂಥದ್ದು ನಿಮ್ಮ ಮೊಮ್ಮಗನನ್ನ ಗೆಲ್ಲಿಸ್ಲಿಕ್ಕೋಸ್ಕರ. ಇದನ್ನು ತಿಳ್ಕೋಬೇಕಾಗ್ತದೆ. ಮತದಾರರು ಪ್ರತಿಯೊಬ್ಬರು ಕೂಡ ತಿಳ್ಕೋಬೇಕಾಗುತ್ತೆ. ನಾನು ಮುಖ್ಯಮಂತ್ರಿಯಾಗಿ ಈ ರಾಜ್ಯದ ಜನರ ಬಡವರು, ಯಾವ ಜಾತಿಯವರ ಬಡವರಾಗಿರಲಿ, JDSನವರಾಗಿರಲಿ, BJPಯವರಾಗಿರಲಿ, ಕಾಂಗ್ರೆಸ್ನವರಾಗಿರಲಿ, ಎಲ್ಲ ಬಡವರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಎಲ್ಲ ಜಾತಿ ಬಡವರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಎಲ್ಲ ಧರ್ಮದ ಜನರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಾವು ಯಾವುದೇ ಜಾತಿ ಧರ್ಮದ ಮೇಲೆ ರಾಜಕೀಯ ಮಾಡಲ್ಲ, ಜಾತಿ ಮೇಲೆ ರಾಜಕೀಯ ಮಾಡಲ್ಲ, ಜಾತಿ ಮೇಲೆ ಕಾರ್ಯಕ್ರಮಗಳನ್ನು ಮಾಡಲ್ಲ. ಇದನ್ನು ಅರ್ಥ ಮಾಡ್ಕೋಬೇಕು ದೇವೇಗೌಡ್ರೆ. ಇವತ್ತು ನಾನು 13ರಿಂದ 18ರವರೆಗೆ ಮುಖ್ಯಮಂತ್ರಿ ಆಗಿದ್ದೆ. ಅವತ್ತು 165 ಭರವಸೆಗಳನ್ನು ಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷದಿಂದ. 165 ಭರವಸೆಗಳಲ್ಲಿ 158 ಭರವಸೆಗಳನ್ನು ಈಡೇರಿಸಿದ್ದೇವೆ. ಅನ್ನಭಾಗ್ಯ, ಕ್ಷೀರಭಾಗ್ಯ, ಕೃಷಿ ಭಾಗ್ಯ, ಕ್ಷೀರಧಾರೆ, ಶೂಭಾಗ್ಯ, ಶಾದಿ ಭಾಗ್ಯ, ಪಶುಭಾಗ್ಯ, ಮನಸ್ವಿನಿ, ಮೈತ್ರಿ, ವಿದ್ಯಾಸಿರಿ, ಮಾತೃಪೂರ್ಣ, ಇಂದಿರಾ ಕ್ಯಾಂಟೀನ್, ಸಾಲ ಮನ್ನಾ ಮಾಡೋದು, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. 165 ಭರವಸೆಗಳಲ್ಲಿ 158 ಭರವಸೆಗಳನ್ನು ಈಡೇರಿಸಿದ್ದೀವಿ. ಅದಾದ ಮೇಲೆ ನಾನು ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿದ್ದೀನಿ. ಈಗ 1.5 ವರ್ಷ ಆಯಿತು ನಮ್ಮ ಸರ್ಕಾರ ಬಂದು ಅಧಿಕಾರಕ್ಕೆ, 1.5 ವರ್ಷ ಆಯಿತು. ಅದೇ ಹೊಟ್ಟೆ ಉರಿ ಅವರಿಗೆ, Siddaramaiah ಎರಡನೇ ಸಾರಿ ಮುಖ್ಯಮಂತ್ರಿ ಆಗ್ಬಿಟ್ನಲ್ಲ, ನನ್ನ ಮಗ ಕೇವಲ 20 ತಿಂಗಳಾದ್ದು ಮುಖ್ಯಮಂತ್ರಿಯಾಗಿ, ಅದು ಬಿಜೆಪಿ ಸಪೋರ್ಟ್ನಿಂದ, JDS ಕಾಂಗ್ರೆಸ್ನ ಸಪೋರ್ಟ್ನಿಂದ 1 ವರ್ಷ 2 ತಿಂಗಳಾಯಿತು. ನಾನು ಬರೀ 1.5 ವರ್ಷ ಮುಖ್ಯಮಂತ್ರಿ ಆಗಿದ್ದದ್ದು. Siddaramaih ಹಿಂದುಳಿದ ಜಾತಿಗೆ ಸೇರಿದಂಥವನು 5 ವರ್ಷ ಪೂರೈಸಿ ಮತ್ತೆ ಮುಖ್ಯಮಂತ್ರಿ ಆಗ್ಬಿಟ್ನಲ್ಲ ಅಂತೇಳಿ ಹೊಟ್ಟೆ ಉರಿ, ಹೊಟ್ಟೆ ಉರಿ. ಈ ಹೊಟ್ಟೆ ಉರಿ ದೇವೇಗೌಡರೇ ನಿಮ್ಮನ್ನೇ ದಹಿಸ್ತದೆ ಹೊರತು ನನ್ನನ್ನು ಏನು ಮಾಡಲಿಕ್ಕೆ ಸಾಧ್ಯ ಆಗಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.